ಪಾಂಡವಪುರ ತಾಲೂಕಿನ ನರಹಳ್ಳಿ ಗ್ರಾಮದಲ್ಲಿ ನಡೆದ ದೇವರ ಪರದಲ್ಲಿ ಊಟ ಸೇವನೆ ಮಾಡಿ ಅಸ್ವಸ್ಥಗೊಂಡಿದ್ದ ಎಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಆರೋಗ್ಯವಾಗಿದ್ದಾರೆ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಪಟ್ಟಣದ ಉಪವಿಭಾಗೀಯ ಆಸ್ಪತ್ರೆಗೆ ಭೇಟಿ ನೀಡಿ ಅಸ್ವಸ್ಥಗೊಂಡವರ ಆರೋಗ್ಯ ವಿಚಾರಿಸಿ ಅವರು ಮಾತನಾಡಿದರು. ಶುಕ್ರವಾರ ರಾತ್ರಿ ನರಹಳ್ಳಿ ಗ್ರಾಮದಲ್ಲಿ ಚೆನ್ನಬೀರೇಶ್ವರ ದೇವಸ್ಥಾನದಲ್ಲಿ ನಡೆದ ದೇವರ ಪರದ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ರಾಗಿ ಮುದ್ದೆ, ಅವರೆಕಾಳು ಕೂಟು ಹಾಗೂ ಪಾಯಸ ಸೇವಿಸಿದ ನಂತರ ಹೊಟ್ಟೆ ನೋವು, ವಾಂತಿ ಹಾಗೂ ಭೇದಿ ಕಾಣಿಸಿಕೊಂಡು ಅಸ್ವಸ್ಥಗೊಂಡಿದ್ದವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಪಾಂಡವಪುರ ಉಪವಿಭಾಗೀಯ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಇನ್ನು ಕೆಲವರಿಗೆ ನರಹಳ್ಳಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ತೆರೆದಿರುವ ತಾತ್ಕಾಲಿಕ ಚಿಕಿತ್ಸಾ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಎಲ್ಲರೂ ಈಗ ಚೇತರಿಸಿಕೊಂಡಿದ್ದಾರೆ ಎಂದರು. ಅನ್ನಸಂತರ್ಪಣೆ ಕಾರ್ಯಕ್ರಮ ಅಸ್ವಸ್ಥರಾಗಿದ್ದು ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಪಾಂಡವಪುರ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಹಾಗೂ ಐವತ್ತಕ್ಕೂ ಹೆಚ್ಚು ಮಂದಿ ನರಹಳ್ಳಿ ಗ್ರಾಮದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗ್ರಾಮದ ನಿವಾಸಿಗಳಾದ ಸೂರ್ಯ, ಚೆನ್ನಕೇಶವ, ಕುಮಾರ, ಚೆನ್ನಮ್ಮ, ರಾಕೇಶ್, ಸಣ್ಣಮ್ಮ, ಲಕ್ಷ್ಮಮ್ಮ, ದ್ರಾಕ್ಷಾಯಣಿ, ರಾಗಿಣಿ, ಹರಿಣಿ, ಬೋರೇಗೌಡ, ಜಗದೀಶ್, ಶ್ರೀಹರಿ, ಸ್ವಾಮಿಗೌಡ, ಕೆಂಪೇಗೌಡ, ಸುಹಾಸ್, ಮರಿಯಪ್ಪ ಸೇರಿದಂತೆ ಇತರರು ಅಸ್ವಸ್ಥರಾದವರು. ನಿನ್ನೆ ಘಟನಾ ಸ್ಥಳಕ್ಕೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ doctor Mohan, tahsildar S Santosh, taluk panchayat E O Lokesh Murthy, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಕ್ಷಯ ರೋಗ ನಿರ್ಮೂಲನಾ ಅಧಿಕಾರಿ ಡಾಕ್ಟರ್ ಎಂಎನ್ ಆಶಾಲತಾ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ್ ಭೇಟಿ ನೀಡಿ ಪರಿಶೀಲಿಸಿದರು.
ಎಲ್ಲಿ ಏನಾಯಿತು?
ಜತೆಗೆ ನೀರು ಮತ್ತು ಆಹಾರವನ್ನು ಪರೀಕ್ಷೆಗಾಗಿ
ಯಾವತ್ತು?
ಊಟಕ್ಕೆ ಹೋಗಿದ್ದು
ಲ್ಯಾಬ್ಗೆ ಕಳುಹಿಸಲಾಗಿದೆ ಎಂದು ತಿಳಿಸಿದರು.
ಯಾವತ್ತು?
ಶುಕ್ರವಾರ.
ಎರಡು ಪರಗಳ ನಿಷೇಧ.
ಏನು ತಿಂದ್ರಿ?
ಹಲವಾರು ಅಸ್ವಸ್ಥಗೊಂಡ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಗ್ರಾಮದಲ್ಲಿ ಮುಂದೆ
ಅವರೆಕಾಳು ಮುದ್ದೆ, ಅನ್ನ, ಪಾಯಸ.
ಏನಾಯಿತು?
ನಡೆಯಬೇಕಿದ್ದ ಎರಡು ಪರಗಳನ್ನು ತಾಲೂಕು ದಂಡಾಧಿಕಾರಿಗಳು ನಿಷೇಧಿಸಿ
ಮೂರು ದಿನದ ಮೇಲೆ ಭೇದಿ.
ಪರವಾಗಿಲ್ಲ, ಹುಷಾರಾಗಿದ್ದೀರಾ?
ಆದೇಶಿಸಿದ್ದಾರೆ.
ಹಾಂ ಹಾಂ, ಹುಷಾರಾಗಿವಿ ಸ್ವಾಮಿ.
ಹುಷಾರಾಗಿದ್ದೀರಿ ಈಗ? ನಿಮ್ಮ ಹೆಸರು?
ಲಕ್ಷ್ಮಮ್ಮ. ಹ್ಞೂ.
ಅದೇ ಚೆನ್ನಬೀರೇಶ್ವರ ದೇವಸ್ಥಾನ ಹತ್ರ ಶುಕ್ರವಾರ ನೈಟ್ ಊಟ ಮಾಡಿರೋದು. ಶನಿವಾರ ನಾಲ್ಕು ಗಂಟೇಲಿ ಭೇದಿ ವಾಮನ ಸ್ಟಾರ್ಟ್ ಆಯಿತು.
ಎಷ್ಟೊತ್ತಿಗೆ ಡಾಕ್ಟ್ರ್ ಎಷ್ಟೊತ್ತಿಗೆ ಬಂದರು? ನೋಡಿದ್ರಾ? ನೀವೇ ಬಂದ್ರಾ ಇಲ್ಲಿಗೆ, ಇಲ್ಲ ಅಲ್ಲಿಗೆ?
ಆಂಬ್ಲೆನ್ಸ್ ಬಂದಿತ್ತು ಊರಿಗೆ, ಆಂಬ್ಲೆನ್ಸಲ್ಲಿ ಬಂದು
ಹ್ಞೂ.
ಅಲ್ಲೇ
ನರೇಲಿಲಿ.
ನಿಮ್ಮ ಹೆಸರು?
ಚೆನ್ನಮ್ಮ.
ಇವು ಅಮ್ಮಿಲ್ಲ.
ಅವರಿಲ್ಲ.
ಹೌದು.
ಹುಡುಗ ಆಚೆಗೆ ಹೋಗೋದಲ್ಲ, ಅಲ್ಲೂ ಆಚೆಲ್ಲ ಒಂದು ಎರಡು ಮೂರು ಜನ ಇದ್ದಾರೆ.
ಬನ್ರಿ.
ನೀವು ಎಗಡಾಕ್ತೀನಿ.
ನೀವು
ಶನಿವಾರ ನೈಟ್ ಊಟ ಮಾಡಿದ್ದು. ಶುಕ್ರವಾರ. ಶುಕ್ರವಾರ ನೈಟು, ಶನಿವಾರ ಭಾನುವಾರ.
ಶುಕ್ರವಾರ ಊಟ, ಶನಿವಾರ.
ಶನಿವಾರ ಎಷ್ಟೊತ್ತಿಂದ? ಬೆಳಿಗ್ಗೆಯಿಂದನೂ. ಬೆಳಿಗ್ಗೆ ಬಂದಾಗ ಎಲ್ಲಿ ತೋರಿಸ್ಕೊಂಡೆ? ಹಾಂ, ಅಲ್ಲಿ ತೋರಿಸಿದ್ಯಾ? ಅಲ್ಲೇನು ಮಾಡಿದ್ರು? ಟ್ಯಾಬ್ಲೆಟ್ ಕೊಟ್ರಾ, ಬಾಟ್ಲ್ ಹಾಕಿದ್ರಾ? Packet, O R S packet ಕೊಟ್ಟಿದ್ರಾ? ಕೊಟ್ಟಿರಲಿಲ್ಲ. ಅವಾಗ ಕಡಿಮೆ.
ಅಷ್ಟು ತಿಂದಿದ್ದಕ್ಕೆ ಈ ಥರ ಆಗೈತೆ.
ನಿಮ್ಮ ತಮ್ಮಗಿದಾಗೈತಾ?
ನನ್ನ ತಮ್ಮನಿಲ್ಲ.
ನಿಂಗೆ ಮಾತ್ರನಾ?
ಹ್ಞೂ.
ಏನು ಹೆಸರು?
ಹೆಸರು ಪಾಪ?
ಹರಿಣಿ.
ಹೆಸರು ಹೆಸರು
ಹರಿಣಿ. ಬೆಳಿಗ್ಗೆಯಿಂದ ಹೊಟ್ಟೆ ನೋವು, ಭೇದಿ, ವಾಂತಿ, ಜ್ವರ ಎಲ್ಲ ಇತ್ತು. ಅದಕ್ಕೆ ಬೆಳಿಗ್ಗೆ ಬಂದೆ ಹಾಸ್ಪಿಟಲ್ಗೆ.
ಎಷ್ಟು ಎಷ್ಟು ದಿನ
ಬೆಳಿಗ್ಗೆಯಿಂದ.
ಎಲ್ಲಿ ಮಾಡಿ
ಊಟ ಮಾಡಿದ್ರಿ? ಎಲ್ಲಿ ಊಟ ಮಾಡಿದ್ರಿ?
ಮೊನ್ನೆ. ನರಳಿಲಿ.
ಎಲ್ಲಿ ಊಟ ಮಾಡಿದ್ದು? ಹಾಂ, ನರಳ್ಳಿಲಿ.
ನರಳಿಲಿ.
ಏನಲ್ಲಿ ಪೂಜೆನಾ?
ಪರ ಇತ್ತು ದೇವ್ರದ್ದು.
ಹಾಂ.
ಅಲ್ಲಿ ಊಟ ತಿಂದಿದ್ದಕ್ಕೆ ಈ ಥರ.
ಏನು ಊಟ ಮಾಡಿದ್ದು?
ಅವರೆಕಾಳು.
ಅವರೆಕಾಳು ಅಷ್ಟೇ. ಊಟ ಬೇರೆ, ಅವರೆಕಾಳು ಬಿಟ್ಟು.
ಪಾಯಸ, ಮುದ್ದೆ, ಅನ್ನ.
ಇದು ನರಳ್ಳಿಯಲ್ಲಿ ಆ, ಏನು ಫುಡ್ ಪಾಯ್ಸನಿಂಗ್ ಆಗಿ ಸುಮಾರು ಎಪ್ಪತ್ತೈದು ಜನಕ್ಕೆ ಎಫೆಕ್ಟ್ ಆಗಿದೆ. ಆ, ಅವರೆಕಾಳು ಕೂಟು ಏನನ್ನು ಏನು ಏನಕ್ಕೆ ಹಿಂಗಾಯ್ತು ಅಂತ ನೋಡಿದಾಗ ಈ ಅವರೆಕಾಳಿಗೆ ಔಷಧಿ ಹೊಡಿತಾರೆ. ಅದನ್ನು ಸರಿಯಾಗಿ ತೊಳೆದು ಅದನ್ನು ಉಪಯೋಗಿಸ್ಬೇಕಾಗಿತ್ತು. ಅದನ್ನು ನಾಲ್ಕೈದು ಸತಿ ಅದನ್ನು ಮಾಡಿದ ಉಪ್ ತೊಳೆದು ಆದಮೇಲೆ ಉಪಯೋಗಿಸಿದ್ರೆ ಮಾತ್ರ ಅದು ಈ ಏನು ಆ, ನಾವು ಔಷಧಿ ಹೊಡೆದಿರ್ತೀವಿ ಅದು ಸರಿಯಾಗತ್ತೆ. ಅದು ಸ್ಟೋರೇಜ್ಗೋಸ್ಕರ ಜಾಸ್ತಿ ದಿನ ಬರಲಿ ಅನ್ನೋದಕ್ಕೋಸ್ಕರ ಅದನ್ನು ಮಾಡಿರ್ತಾರೆ. ಅದನ್ನು ಸರಿ ಮಾಡದೆ ಸುಮಾರು ಎಪ್ಪತ್ತೈದು ಜನಕ್ಕೆ ಫುಡ್ ಪಾಯ್ಸನಿಂಗ್ ಥರ ಆಗಿರೋಂಥದ್ದು. ಯಾರಿಗೂ ಪ್ರಾಣಾಪಾಯ ಏನೂ ಇಲ್ಲ, ಎಲ್ಲ ಚೇತರಿಸ್ಕೊಂಡಿದ್ದಾರೆ. ತಾತ್ಕಾಲಿಕವಾಗಿ ಅಂಬೇಡ್ಕರ್ ಭವನದಲ್ಲಿ ಆ, ಚಿಕಿತ್ಸೆ ಕೇಂದ್ರನ ಟಿ ಎಚ್ ಅವರು ಸೆಟಪ್ ಮಾಡಿದ್ದಾರೆ. ಆಮೇಲೆ ಆಸ್ಪತ್ರೆಗೆ ಒಂದು ಇಪ್ಪತ್ತೈದು ಜನ ಬಂದಿದ್ದಾರೆ. ಆ, ಅದನ್ನೆಲ್ಲ ನಾವು ಗಮನದಲ್ಲಿರ್ತೀವಿ. ಆಮೇಲೆ ಇನ್ನೂ ನೆಕ್ಸ್ಟು ಪರಗಳು ಅವು ಇವು ಆ ಕಡೆ ಆ- ಆ ಭಾಗದಲ್ಲಿ ಇದ್ವು, ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದೀವಿ. ಯಾಕೆಂದರೆ ಇನ್ನೂ ಜಾಸ್ತಿ ಜನಕ್ಕೆ ಸ್ಪ್ರೆಡ್ ಆಗಬಾರ್ದು ಅನ್ನೋದು ಒಂದೇ ಕಾರಣಕ್ಕೋಸ್ಕರ. ದಯವಿಟ್ಟು ನಿಮ್ಮ ಮೂಲಕ ಕೇಳ್ಕೊಳ್ಳೋದೆಲ್ಲ ಎಲ್ಲರೂ ಜನರು ಸಹಕಾರ ಕೊಡಬೇಕು. ನಮ್ಮ ಆರೋಗ್ಯ ಮುಖ್ಯ, ದಯವಿಟ್ಟು ಸಹಕಾರ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.
ನರಳ್ಳಿ ಅಲ್ಲಿ ಇರುವ ಅಂಬೇಡ್ಕರ್ ಭವನದಲ್ಲಿ ಸೊ ಹಲವು ಊರಿನ ಮುಖಂಡರುಗಳು ಮತ್ತು ಯುವಕರ ಒಂದು ಸಮ್ಮುಖದಲ್ಲಿ ಒಂದು ಅಲ್ಲೇ ಒಂದು ನಮ್ಮ ಆರೋಗ್ಯ ಇಲಾಖೆಯ ತಂಡವನ್ನು ನಾವು ರಚನೆ ಮಾಡಿ ಆಶಾ ವರ್ಕರ್ಸ್ ಆಗ್ಬೋದು, ಮತ್ತು ನಮ್ಮ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಬೋದು, ನಮ್ಮ ಪಿ ಎಸ್ ಸಿ ಒ ಆಗ್ಬೋದು, ಎಲ್ಲರೂ ಕೂಡ ಒಂದು ನಲ್ಲಿ ಕ್ಯಾಂಪ್ ಮಾಡಿದ್ದೀವಿ. ಆ ಕ್ಯಾಂಪ್ನಲ್ಲಿ ಏನು ಮಾಡ್ತೀವಿ ಅಂತಂದರೆ ಅಲ್ಲಿ ಬರುವಂಥ ತಕ್ಷಣ ಬರುವಂಥ ಪೇಷಂಟ್ಗಳಿಗೆ ನಾವು ಅಲ್ಲೇ ಪ್ರಥಮ ಚಿಕಿತ್ಸೆ ನೀಡ್ತಾ ಇದ್ದೀವಿ. ಹಲವಾರು ಪ್ರಥಮ ಚಿಕಿತ್ಸೆಯಲ್ಲೇ ಗುಣಮುಖ ಆಗ್ತಾಯಿದ್ದಾರೆ. ಗುಣಮುಖವಾದಂಥ ಆಗದಂಥ ಸಂದರ್ಭದಲ್ಲಿ ಮಾತ್ರ ನಾವು ಪಾಂಡವಪುರಕ್ಕೆ ಶಿಫ್ಟ್ ಮಾಡ್ಕೊತಾ ಇದ್ದೀವಿ. ಯಾವುದೇ ರೀತಿಯ ಒಂದು ಸಮಸ್ಯೆಗಳಿಲ್ಲ. ಸೊ ಎಲ್ಲ ರೀತಿಯು ಎಲ್ಲವೂ ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಮತ್ತು ಮಾ ಇದು ನಮ್ಮ ಆರೋಗ್ಯ ಇಲಾಖೆಯ ಕುಟುಂಬದ ಡಿ ಎಚ್ ಒ ಸರು ಮತ್ತು ತಾಲೂಕಿನ ನಮ್ಮ ಡಾಕ್ಟರ್ ಆಶಾಲತಾರವರು ಮತ್ತು ಇನ್ನೊಬ್ಬರು ಡಾಕ್ಟರ್ ಕುಮಾರ್ ಅವರು ಎಲ್ಲರೂ ಕೂಡ ತಂಡವಾಗಿ ವಿಸಿಟ್ ಮಾಡಿ ಎಲ್ಲರ ಒಂದು ಮತ್ತು ನಮ್ಮ ತಾಲೂಕಿನ ತಾಲೂಕು ಪಂಚಾಯಿತಿಯ ಲೋಕೇಶ್ ಸರ್ ಅವರು ಎಲ್ಲರೂ ಕೂಡ ಬಂದು ಒಂದು ಪಂಚಾಯಿತಿಯ ಒಡನಾಟ ಮತ್ತು ಊರಿನ ಗ್ರಾಮಸ್ಥರು ಸೇರಿ ಒಂದಲ್ಲಿ ಏನು ನಾವು ಮಾಡ್ಬೋದಂತ ಅವೇರ್ನೆಸ್ನ ಜನಗಳಿಗೆ ಅವೇರ್ನೆಸ್ ಕೊಡಲಿಕ್ಕೆ ಒಂದೆಲ್ಲ ಒಂದು ಆದೇಶ ಮಾಡಿದ್ದಾರೆ. ಆ ಆದೇಶ ಪಾಲಿಸ್ಕೊಂಡು ನಾವು ಜನಗಳಲ್ಲಿ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಸೊ ಯಾವುದೇ ರೀತಿ ತೊಂದರೆ ಅಂತೂ ಇಲ್ಲ. ನಮಸ್ಕಾರ, ನಾನು ಡಾಕ್ಟರ್ ಅರವಿಂದ್ ಅಂತ, ತಾಲೂಕು ಹೆಲ್ತ್ ಆಫೀಸರು ಪಾಂಡವಪುರ. ಏನು ಇದೆ ನಮ್ಮ ಸುಂಕದೊಣ್ಣೂರು ಪಕ್ಕ ನರಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಚನ್ನಬೀರೇಶ್ವರ ಒಂದು ದೇವಸ್ಥಾನದಲ್ಲಿ ಒಂದು ನಾಲ್ಕೈದು ದಿವಸಗಳಿಂದ ಪೂಜೆ ನಡೀತಾ ಇದೆ. ಅದನ್ನು ಎಲ್ಲ ಊರವರೆಲ್ಲ ಸೇರಿ ದಿನನಿತ್ಯ ಅಲ್ಲಿ ಒಬ್ಬರು ಸೇರಿ ಒಂದು ಊಟವನ್ನು ಪೂಜೆ ಮಾಡಿ ಊಟವನ್ನು ಮಾಡುವ ಕಾರ್ಯಕ್ರಮ ನಡೀತಿತ್ತು. ಆದ್ದರಿಂದ ನಿನ್ನೆ ನಮಗೆ ಮಾಹಿತಿ ಬಂದಂಥ ನಿಟ್ಟಿನಲ್ಲಿ ಮುದ್ದೆ ಮತ್ತು ಅವರೆಕಾಳು ಕೂಟನ್ನ ಊಟ ಮಾಡಿದ್ದಾರೆ. ಒಂದು ಹಲವಾರು ಜನಕ್ಕೆ ಹೊಟ್ಟೆ ನೋವು ಬಂದಿದೆ. ಹೊಟ್ಟೆ ನೋವು ಬಂದು ಭೇದಿ ಆಗಿದೆ. ವಾಂತಿ ಪ್ರಕರಣಗಳೇನಿಲ್ಲ. ವಾಂತಿ ಒಂದಿಬ್ಬರು ಹುಡುಗರು ಬಿಟ್ಟರೆ ಬಾಕಿ ಎಲ್ಲರಿಗೂ ಭೇದಿ ವಾಂತಿ ಇಲ್ಲ, ಭೇದಿ ಆಗಿದೆ. ಸೊ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ವಾಂತಿಗೆ ಆಗಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಪಾಂಡವಪುರ ಜನರಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ಕೊಂಡು ಅವರೆಲ್ಲ ಆರೋಗ್ಯ ತಪಾಸಣೆ ತನಿಖೆ ನಡೆಸಿ ಅವರಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ನೀಡಿ ಅವರೆಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ನರಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಅಲ್ಲಿ ನಾವು ಕ್ಯಾಂಪ್ ಮಾಡಿದ್ದೀವಿ.
ನರೇಹಳ್ಳಿ ಗ್ರಾಮದಲ್ಲಿ ಒಂದು ಪರ ಅಂತ ಮಾಡಿದ್ದಾರೆ. ಆ ಪರ ಅಂತ ಮಾಡಿದಾಗ ಈಗ ಶನಿವಾರ ಶುಕ್ರವಾರ ರಾತ್ರಿ ಊಟ ಮಾಡಿರೋದು. ಶನಿವಾರ ಒಂದು ಬೆಳಗ್ಗೆಯಿಂದ ಕೆಲವರಿಗೆ ಹೊಟ್ಟೆ ನೋವು, ಭೇದಿ ಅಂತ ಶುರುವಾಗಿದೆ. ಅವರೆಲ್ಲರನ್ನೂ ನಿನ್ನೆ ಸ್ವಲ್ಪ ಜಾಸ್ತಿ ಕೇಸಸ್ ಅಂದಾಗ ಅವರೆಲ್ಲರನ್ನೂ ಪಾಂಡವಪುರ ಜನರಲ್ ಹಾಸ್ಪಿಟ್ಲಿಗೆ ಆ್ಯಂಬುಲೆನ್ಸ್ ಕಳಿಸಿ ಅಡ್ಮಿಷನ್ ಮಾಡಿದ್ವಿ. ಈಗ ಅಡ್ಮಿಷನ್ ಮಾಡಿ ಎಲ್ಲರೂ ಹುಷಾರಾಗಿದ್ದಾರೆ. ಕೆಲವು ಅಲ್ಲೂ ತಾತ್ಕಾಲಿಕ ಆಸ್ಪತ್ರೆನ ಶುರು ಮಾಡಿದ್ದೀವಿ. ಅಲ್ಲೂ ಹೊರರೋಗಿಗಳ ವಿಭಾಗದಲ್ಲಿ ನೋಡ್ತಾ ಇದ್ದಾರೆ ಪೇಷಂಟ್. ಅಲ್ಲಿ ಬೆಳಗ್ಗೆಯಿಂದ ಒಂದು ಪೇಷಂಟ್ ಇಪ್ಪತ್ತೈದು ಮೂವತ್ತು ಜನ ಪೇಷಂಟ್ ಬಂದಿದ್ದಾರೆ. ಆವಾಗ ಅಲ್ಲಿ ಯಾರೋ ಸೀರಿಯಸ್ ಇದ್ದರೆ ಅಲ್ಲಿ ಶಿಫ್ಟ್ ಮಾಡ್ತೀವಿ, ಇಲ್ಲ ಅಂದರೆ ಅಲ್ಲೇ ಡೇ ಕೇರ್ ಕೊಟ್ಟು ಮತ್ತು ಅಲ್ಲೆಲ್ಲ ಡಿ ಎಚ್ ಅವರು ಬೆಳಗ್ಗೆ ವಿಸಿಟ್ ಮಾಡಿ ಎಲ್ಲ ಅವರ ಗೈಡೆನ್ಸ್ ಮೇಲೆ ನಾವೆಲ್ಲ ಕ್ರಮ ವಹಿಸೋದಕ್ಕೆ ಮಾಡ್ತಾಯಿದ್ದೀವಿ. ಅಲ್ಲಿಗೂ ವಾಟರ್ ಸ್ಯಾಂಪಲ್ಲು, ಫುಡ್ ಸ್ಯಾಂಪಲ್ಲು ಮತ್ತು ಸ್ಟೂಲ್ ಸ್ಯಾಂಪಲ್ನ ಎಲ್ಲ ಕಲೆಕ್ಟ್ ಮಾಡಿ ಯಾವ ಮೂಲ ಕಾರಣದಿಂದ ಹೀಗಾಗಿದೆ ಅಂತ ಒಂದು ಪರಿಶೀಲನೆ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ.
ಏನು ಕಾರಣ ಅಂತ ಗೊತ್ತಿಲ್ಲ ಸರ್?
ಕಾರಣ ಅನ್ನೋದಕ್ಕೆ ಅದೇನೆ ವಾಟರ್ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ವಿ. ಮೂರು ದಿನ ನೀರಿನ ಮೂಲದಿಂದ ಬಂದಿರ್ಬೋದು, ಫುಡ್ ಸ್ಯಾಂಪಲ್ಲು ಕಲೆಕ್ಟ್ ಮಾಡ್ತಾಯಿದ್ದೀವಿ, ಫುಡ್ಡಿಂದ ಬಂದಿರ್ಬೋದು, ಆ ಸ್ಟೂಲ್ ಸ್ಯಾಂಪಲ್ಲು ಕಲೆಕ್ಟ್ ಮಾಡಿದ್ದೀವಿ.
ಹ್ಞೂ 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 ಎಷ್ಟು ಜನಕ್ಕಾಗಿದೆ ಸರ್?
ಅದು ಈಗ ಇಲ್ಲಿ ಒಂದು ಇಪ್ಪತ್ತ್ಮೂರು ಜನ ಅಡ್ಮಿಷನ್ ಆಗಿದೆ ರಾತ್ರಿಯಿಂದ.
ಅಲ್ಲಿ ಅಲ್ಲಿ
ಅಲ್ಲಿ ಒಂದು ಮೂವತ್ತು ಜನಕ್ಕೆ ಔಟ್ ಪೇಷಂಟ್ ಅಷ್ಟೇ, ಅಂಥ ತೀರಾ ಸೀರಿಯಸ್ಸಸ್ ಯಾರು ಯಾರೂ ಇಲ್ಲ.
ಇಪ್ಪತ್ತ್ಮೂರು ಗಂಭೀರ ಆಗಿದೆ.
ಹಾಂ, ಗಂಭೀರ ಥರ ಯಾರೂ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ಸಣ್ಣ ಸಣ್ಣ ಹೊಟ್ಟೆ ನೋವು, ಭೇದಿ ಆಗೋಂಗೆ ಬಂದಿರೋದು.
ಹ್ಞೂ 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 ಹ್ಞೂ
ಹ್ಞೂ
ಪರ ಏನು ಮಾಡೋದು ಬೇಡ ಅಂತ ಡಿ ಎಚ್ ಅವರು ಎಲ್ಲರ ಹತ್ರನೂ ಮಾತಾಡಿ, ಅಲ್ಲಿ ಪಿ ಡಿ ಒ ಅವ್ರ ಹತ್ರನೂ ಎಲ್ಲ ಆದೇಶ ಆಗಿದೆ.
ಎಷ್ಟು ದಿನ ಮಾಡ್ತಾಯಿದ್ರು ಮೇಡಮ್ ಪರ ಪರ ಎಷ್ಟು ದಿನದಿಂದ ಮಾಡ್ತಾಯಿದ್ರು?
ಅವರು ಶುಕ್ರವಾರದಿಂದ ಮಾಡ್ತಾರೆ.
ಶುಕ್ರವಾರ.
ಶುಕ್ರವಾರದಿಂದ ಆರನೇ ತಾರೀಕು ಹೊತ್ತು ಇತ್ತಂತೆ.
ಹ್ಞೂ ಹ್ಞೂ
ಈಗ ಡಿ ಎಚ್ ಅವರ ಗೈಡೆನ್ಸ್ ಮೇಲೆ ಅದನ್ನು ಸದ್ಯಕ್ಕೆ ನಿಲ್ಲಿಸಿದೆ, ಸ್ಟಾಪ್ ಮಾಡಿದ್ದಾರೆ ಅಲ್ಲಿ.
ಸ್ಟಾಪ್. ಹ್ಞೂ ಸರ್.